ಹಾಯ್ ಎಲ್ರಿಗೂ. ಆ ಟೈಟಲ್ ನೋಡಿ ಎಲ್ಲರೂ ಒಮ್ಮೆಲೆ ಗಾಬರಿ ಆಗಿರ್ಬೋದು, ಏನಿದು ವಿಷಯ ಅಂತ. ಹಾಗೆ ನಾನು ನನ್ನ ವಿಡಿಯೋದ ಟೈಟಲ್ ನೋಡಿ ಯಾರೆಲ್ಲ ವೀಡಿಯೋಸ್ ನೋಡಲಿಕ್ಕೆ ಬಂದಿದ್ದೀರೋ ಅವರೆಲ್ಲ ವೀಡಿಯೋಸ್ ಕರೆಕ್ಟಾಗಿ ನೋಡಿ ಲಾಸ್ಟ್ವರೆಗೆ ಲಾಸ್ಟ್ವರೆಗೆ ಹೇಳಿದರೆ ಮಾತ್ರ ನಾನು ಹೇಳುವ ವಿಷಯ ಏನು ಅಂತ ನಿಮಗೆ ಅರ್ಥ ಆಗ್ಬೋದು. ಹಾಗೆ ಹಾಗೆ ಈ ಘಟನೆ ಆದದ್ದು ನಾನು ಎರಡನೇ ಕ್ಲಾಸಿನಲ್ಲಿರುವ ಟೈಮಲ್ಲಿ. ನನ್ನ ಅಪ್ಪ ಅಮ್ಮನಿಗೆ ಮೂರು ಹೆಣ್ಣು ಮಕ್ಕಳು, ಮೂರು ಹೆಣ್ಣು ಮಕ್ಕಳಲ್ಲಿ ಎರಡನೆಯವಳು ನಾನು. ನಾನು ಎರಡನೇ ಕ್ಲಾಸಲ್ಲಿರುವ ಟೈಮಲ್ಲಿ ಏನಾಯಿತು ಅಂತ ಹೇಳಿದರೆ, ಸಡನ್ನಾಗಿ ನನ್ನ ಮೈಯೆಲ್ಲ ಊದ್ಕೊಳ್ಳಿಕ್ಕೆ ಸ್ಟಾರ್ಟ್ ಆಯಿತು. ಮುಖ ಎಲ್ಲ ಇಷ್ಟಿಷ್ಟು ದಪ್ಪ ಆಗಿತ್ತು. ನಾನು ತುಂಬಾ ಸ್ಲಿಮ್ ಆವಾಗ, ಮೂವರಲ್ಲಿ ತುಂಬಾ ಸ್ಲಿಮ್ ಆಗಿದ್ದದ್ದು ನಾನು. ಹಾಗೆ ಸಡನ್ನಾಗಿ ಈ ರೀತಿ ಊದ್ಕೊಳ್ಳುವಾಗ ಮನೆಯಲ್ಲಿ ಅಪ್ಪ ಅಮ್ಮನಿಗೆ ಟೆನ್ಷನ್ ಸ್ಟಾರ್ಟ್ ಆಯಿತು, ಏನಾಗಿರ್ಬೋದು ಇದು ಅಂತ. ನೋಡುವಾಗ ನನಗೆ ಯೂರಿನ್ ಪಾಸ್ ಆಗ್ತಾ ಇಲ್ಲ ಒಂದು ಎರಡು ದಿವಸದಿಂದ. ನನಗೆ ಆವಾಗ ಚಿಕ್ಕಲ್ಲ, ಆವಾಗ ಚಿಕ್ಕ ಇರುವ ಟೈಮಲ್ಲಿ ಅಷ್ಟಾಗಿ ಮೈಂಡಿಗೆ ಹೋಗೋದಿಲ್ಲ. ಎರಡು ದಿವಸದಿಂದ ನನಗೆ ಯೂರಿನ್ ಪಾಸ್ ಆಗ್ತಾ ಇಲ್ಲ ಆಯಿತು. ಹಾಗೆ ನಾನು ಹೇಳಿದೆ ಯೂರಿನ್ ಪಾಸ್ ಆಗ್ತಾ ಇಲ್ಲ ಅಂತ. ಹಾಗೆ ಅವರು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ, ಊರಿನಲ್ಲಿರುವ ಒಂದು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ಹೆಸರು ನಾನು ಹಾಸ್ಪಿಟಲಿದು ಮೆನ್ಷನ್ ಮಾಡೋದಿಲ್ಲ ಇವಾಗ. ಹಾಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ ಹೋಗುವಾಗ ಅಲ್ಲಿ ಮುಟ್ಟುವಾಗ ಡಾಕ್ಟ್ರು ಹೇಳ್ತಾರೆ, ಇವರ ಕಿಡ್ನಿ ಫೈಲ್ ಆಗಿದೆ, ಈ ಮಗುವಿನ ಕಿಡ್ನಿ ಫೈಲ್ ಆಗಿದೆ ಅಂತ ಹೇಳ್ತಾರೆ. ಸಡನ್ನಾಗಿ ಅಪ್ಪ ಅಮ್ಮನಿಗೆ ಈ ರೀತಿ ಕೇಳುವಾಗ ಯಾವ ರೀತಿ ಆಗಿರ್ಬೋದು ಅಂತ ನೀವೊಮ್ಮೆ ಊಹೆ ಮಾಡಿ ನೋಡಿದರೆ ಸಾಕು. ಹಾಗೆ ಅದಕ್ಕೆ ಅಂತ ಅವರು ಮದ್ದು ಮಾಡ್ತಾರೆ. ನಿಮಗೆ ಮದ್ದು ಮಾಡಿದರೆ ಕೂಡ ಏನು ಈ ಬಾಡಿ ವೆಯ್ಟ್ ಉಂಟಲ್ಲ ಕಮ್ಮಿ ಆಗೋದಿಲ್ಲ. ಹತ್ತು ಕೆ ಜಿ ಇದ್ದ ನಾನು ಇಪ್ಪತ್ತು ಕೆ ಜಿವರೆಗೆ ದಾಟ್ತೇನೆ ಆವಾಗ. ಹಾಗೆ ನನಗೆ ಅಮ್ಮ ಹಾಲೆಲ್ಲ ಕುಡಿಲಿಕ್ಕೆ ಕೊಡ್ತಾ ಇದ್ದದ್ದು ಇವಾಗ ಕೂಡ ನೆನಪುಂಟು. ಹಾಲು ಕುಡಿಯುವಾಗ ಕೂಡ ಶಕ್ತಿ ಬರಲಿ ಅಂತ ಸ್ವಲ್ಪ ಆದರೂ ಹಾಲು ಕೊಡುವಾಗ ಹಾಲು ವಾಮಿಟಿಂಗ್ ಆಗಿ ಹೋಗ್ತಾ ಇತ್ತು ನನಗೆ. ಯಾವುದು ಕೂಡ ಒಳಗಡೆ ತೆಗಿ ತೆಗಿಲಿಕ್ಕೆ ಆಗೋದಿಲ್ಲ, ವಾಮಿಟಿಂಗ್ ಬರೋದು. ಹಾಗೆ ನಾನು ಅಲ್ಲೊಂದು ಹತ್ತು ದಿವಸ ಇದ್ದೇ ಕಾಣ್ತದೆ. ಲಾಸ್ಟಿಗೆ ಅಲ್ಲಿದ್ದು ನನ್ನ ವೆಯ್ಟ್ ಜಾಸ್ತಿ ಆಗೋದಲ್ಲದೆ ಕಮ್ಮಿ ಏನಾಗೋದಿಲ್ಲ, ಯೂರಿನ್ ಕೂಡ ಪಾಸ್ ಮಾಡಲಿಕ್ಕೆ ಆಗೋದಿಲ್ಲ. ಲಾಸ್ಟಿಗೆ ಅವರು ಮ್ಯಾಂಗ್ಳೂರಿಗೆ ನನ್ನನ್ನು ಕರ್ಕೊಂಡು ಹೋಗ್ತಾರೆ, ಅಪ್ಪ ಅಮ್ಮ ಇಬ್ಬರು. ಹಾಗೆ ಮ್ಯಾಂಗ್ಳೂರಿಗೆ ಹೋಗಿ ಅಲ್ಲಿ ಚೆಕಪ್ ಮಾಡುವಾಗ ಅಲ್ಲಿ ಹೇಳ್ತಾರೆ, ಇದೊಂದು ಇಂಜೆಕ್ಷನ್ ಕೊಟ್ಟರೆ ಸರಿ ಹೋಗ್ಬೋದು ಅಂತ ಹೇಳ್ತಾರೆ. ಹಾಗೆ ಅವರು ಇಂಜೆಕ್ಷನ್ ಕೊಟ್ಟ ನಂತರ ಕೊಟ್ಟ ನಂತರ ಸ್ವಲ್ಪ ಹೊತ್ತಿನಲ್ಲಿ ನನಗೆ ಯೂರಿನ್ ಪಾಸ್ ಮಾಡಲಿಕ್ಕೆ ಆಗ್ತದೆ. ಹಾಗೆ ಅಲ್ಲಿ ನಾನು ಸ್ವಲ್ಪ ದಿವಸ ಏನೋ ಇದ್ದೆ. ಅಲ್ಲಿ ನೋಡುವಾಗ ನನ್ನ ಕಿಡ್ನಿ ಎಲ್ಲ ಓಕೆ ಆಗಿತ್ತು, ಏನೂ ಕೂಡ ಪ್ರಾಬ್ಲಮ್ ಇಲ್ಲ ಇತ್ತು. ಹಾಗೆ ನೋಡಿ, ನಾವು ನಾನು ಅದೇ ಹಾಸ್ಪಿಟ್ಲಲ್ಲಿ ಇರ್ತಿದ್ದೆ ಇವತ್ತು ನಾನು ನಿಮ್ಮ ಜೊತೆ ಮಾತಾಡಲಿಕ್ಕಂತೂ ಖಂಡಿತ ಇರಲಿಕ್ಕಿಲ್ಲ ಆಯಿತು.
ಆಯುಸ್ಸು ಅಂತ ಹೇಳ್ತಾರಲ್ಲ, ಆಯುಸ್ಸು ಗಟ್ಟಿ ಇದ್ದರೆ ಹೇಗಾದರೂ ನಾವು ಬದುಕಿ ಬರ್ತೇವೆ ಅಂತ ಹೇಳಲಿಕ್ಕೆ ನಾನೇ ಒಂದು ಉದಾಹರಣೆ. ಹಾಗೆ ಕೆಲವು ಸಲ ನಾವು ಅಂದ್ಕೊಳ್ತೇವೆ ಡಾಕ್ಟ್ರ್ ಡಾಕ್ಟ್ರು ಅಂತ ಹೇಳುವಾಗ ಡಾಕ್ಟ್ರನ್ನ ನಾವು ದೇವರಾಗಿ ಕಾಣಿಸ್ತೇವಲ್ವ. ಒಮ್ಮೊಮ್ಮೆ ಕೆಲವು ಸಲ ಏನಾಗ್ತದೆ ಅಂತ ಹೇಳಿದರೆ ಡಾಕ್ಟ್ರ್ನವರೇ ನಮ್ಮ ಪಾಲಿಗೆ ಯಮನಾಗಿ ಬರ್ತಾರಲ್ವ. ಹಾಗೆ ಎಲ್ಲ ಡಾಕ್ಟರ್ಸ್ ಅಲ್ವಾ ನಾನು ಹೇಳಿದ್ದು, ಒಂದು ಹಂಡ್ರೆಡ್ ಪ ಹಂಡ್ರೆಡ್ ಪರ್ಸೆಂಟೇಜಲ್ಲಿ ಒಂದು ten percentage ten percentage doctor ನಮ್ಮ ಲೈಫಲ್ಲಿ ಈ ರೀತಿ ಆಗುವ ಚಾನ್ಸಸ್ ಇದೆ ಅಂತ ಹೇಳ್ತಾ ಇದ್ದೆ ನಾನು. ಹಾಗೆ ಹಾಗೆ ಇವಾಗ ನಾನು ಆರೋಗ್ಯವಾಗಿದ್ದೇನೆ, ಏನು ಕೂಡ ತೊಂದರೆ ಇಲ್ಲ. ಹಾಗೆ ನಾನು ಚಿಕ್ಕಂದಿನಲ್ಲಿರುವಾಗ ಉಪ್ಪಿನಂಶ ಸ್ವಲ್ಪ ಜಾಸ್ತಿಯಾಗಿ ತಿಂತಾ ಇದ್ದೆ. ಈ ಉಪ್ಪಿನಕಾಯಿ ಉಂಟಲ್ಲ, ಜಾಸ್ತಿಯಾಗಿ ತಿನ್ನುವುದು ನಾನು ಉಪ್ಪಿನಕಾಯಿ, ಮತ್ತು ಹುಳಿ ಡಬ್ಬೆಯಿಂದ ಕದ್ದು ಹುಳಿ ತಿಂತಾ ಇದ್ದೆ, ಉಪ್ಪೆಲ್ಲ ಹಾಕಿ ಮಿಕ್ಸ್ ಮಾಡಿ ಆ ರೀತಿ ಎಲ್ಲ ತಿಂತಾ ಇದ್ದೆ. ಹಾಗೆ ಉಪ್ಪಿನಂಶ, ಉಪ್ಪು ಖಾರ ಎಲ್ಲ ಜಾಸ್ತಿ ಆದ ಕಾರಣ ಹೆಲ್ತಲ್ಲಿ ಆ ರೀತಿ ಆಗಿದೆ ಅಂತ ಅಲ್ಲಿ ಅವರು ಹೇಳಿದ್ರು ಅವಾಗ. ಹಾಗೆ ಇವಾಗ ನಾನು ಆರೋಗ್ಯವಾಗಿದ್ದೇನೆ, ಇನ್ನು ಹೇಳಬೇಡಿ. ಕೆಲವರು ಅರ್ಧ ಅರ್ಧಂಬರ್ಧ ವೀಡಿಯೋ ನೋಡಿ ಅವಳಿಗೆ ಕಿಡ್ನಿ ಇಲ್ಲ ಅಂತ ಇಂತ ಇನ್ನೂ ಸ್ಪ್ರೆಡ್ ಮಾಡ್ಬೋದು. ಹಾಗಾಗಿ ನಾನು ಹೇಳಿದೆ ಪೂರ್ತಿಯಾಗಿ ವೀಡಿಯೋಸ್ ನೋಡಿ ಅಂತ. ಹಾಗೆ ಇನ್ನೊಂದು ಘಟನೆ ಕೂಡ ಹೇಳ್ತಾ ಇದ್ದೇನೆ. ಆ ರೀಸೆಂಟಾಗಿ ನನ್ನ ಅಪ್ಪನಿಗೆ ಹುಷಾರಿಲ್ಲದಾಯ್ತಲ್ವ, ಕಾಲಿಗೆ ಆಪ್ರೇಷನ್ ಮಾಡಬೇಕಾದ ಆ ಪರಿಸ್ಥಿತಿ ಬಂತು. ಹಾಗೆ ಆಪ್ರೇಷನ್ ಎಲ್ಲ ಮಾಡಲಿಕ್ಕೆ ರೆಡಿ ಮಾಡಿದರು. ರೆಡಿ ಮಾಡಿ ಆಪರೇಷನ್ನ ಮೊದಲನೇ ದಿವಸ ಡಾಕ್ಟ್ರ್ ಪೇಷಂಟ್ ಹತ್ರ, ನನ್ನ ಅಪ್ಪನ ಹತ್ರ ಹೇಳ್ತಾರೆ ಬಂದು, ಆಪ್ರೇಷನ್ ಮಾಡ್ತೇವೆ ನಾವು, ಆದರೆ ತುಂಬ ರಿಸ್ಕ್, ಈ ಆಪ್ರೇಷನ್ ತುಂಬ ರಿಸ್ಕ್ ಇದೆ. ಅದು ಕೂಡ ಶಾರ್ಪಾಗಿ ಹೇಳ್ತಾರೆ, ಒಂದು ಕಡಾಕಡಿಯಾಗಿ ಅಂತ ಹೇಳೋದು ಹಾಗೆ ಹೇಳ್ತಾರೆ. ತುಂಬ ರಿಸ್ಕ್ ಇದೆ, ನಿಮ್ಮ ಪ್ರಾಣಕ್ಕೆ ತೊಂದರೆ ಇದೆ, ಎಲ್ಲಿಯಾದರೂ ಕೋಮಕ್ಕೆ ಕೂಡ ಹೋಗ್ಬೋದು ಆಪ್ರೇಷನ್ ಆದ ನಂತರ. ಆಮೇಲೆ ಪಿಟ್ಸ್ ಸ್ಟಾರ್ಟ್ ಆಗುವ ಚಾನ್ಸಸ್ ಇದೆ ನಿಮಗೆ, ಮತ್ತು ವೆಂಟಿಲೇಟ್ರಲ್ಲಿ ಕೂಡ ಇಡಬೇಕಾಗ್ಬೋದು. ಕೆಲವು ಸಲ ಇಲ್ಲಿಂದ ಏನಾದರೂ ಆದರೆ ಬೇರೆ ಕಡೆ ಶಿಫ್ಟ್ ಮಾಡಬೇಕಾ, ಶಿಫ್ಟ್ ಎಲ್ಲ ಮಾಡಬೇಕಾಗ್ಬೋದು, ಎಲ್ಲದಕ್ಕೆ ಕೂಡ ನೀವು ರೆಡಿಯಾಗಿರಬೇಕು ಅಂತ ಹೇಳ್ತಾರೆ. ಒಮ್ಮೆಲೆ ನಮಗೆ ಶಾಕ್ ಆಗ್ತದೆ. ಹಾಗೆಲ್ಲ ಹೇಳುವಾಗ ಆಪ್ರೇಷನ್ ಮಾಡಲಿಕ್ಕೆ ನಮಗೆ ಮನಸ್ಸು ಬರ್ತದಲ್ಲ, ಇಷ್ಟೆಲ್ಲ ಇರುವಾಗ ಒಂದು ಕಡೆ ಟೆನ್ಷನ್, ಹಣದ ಟೆನ್ಷನ್, ಇಷ್ಟೆಲ್ಲ ಏನೆಲ್ಲ ಆದರೆ ಹಣಕ್ಕೆ ನಾವು ಎಲ್ಲಿ ಹೋಗೋದು ಅಂತ ಆ ಒಂದು ಟೆನ್ಷನ್. ಇನ್ನೊಂದು ಆಪ್ರೇಷನ್ ಮಾಡಿದರೆ ನನ್ನ ಅಪ್ಪನ ಪ್ರಾಣ ಹೋಗ್ಬೋದಾ ಅಂತ ಆ ಒಂದು ಟೆನ್ಷನ್ ನಮಗೆ. ಹಾಗೆ ನಾವು ಡಾಕ್ಟರ್ ಹತ್ರ ಕೇಳ್ತೇವೆ, ಆಪ್ರೇಷನ್ ಮಾಡದಿದ್ದರೆ ಏನಾಗ್ತದೆ ಅಂತ. ಆಪ್ರೇಷನ್ ಮಾಡಿದ್ರೆ ಅದು ನನಗೆ ಗೊತ್ತಿಲ್ಲ ಏನಾಗ್ತದೆ ಅಂತ, ಅದು ಹೇಳಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ ಡಾಕ್ಟ್ರ್. ಏನು ಹೇಳೋದು, ಧೈರ್ಯ ಹೇಳುವಂಥ ಡಾಕ್ಟ್ರ್ ಈ ರೀತಿ ಮಾತಾಡುವಾಗ ಒಮ್ಮೆಲೆ ನಮಗೆ ಏನು ಮಾಡೋದು ಅಲ್ವಾ, ಏನು ಮಾಡಲಿಕ್ಕೆ ಸಹ ಒಂದು ಆ ಧೈರ್ಯ ಬರೋದಿಲ್ಲ. ಮಾಡಬೇಕಾ ಬೇಡವಾ, ಮಾಡಬೇಕಾ ಬೇಡವಾ, ಮಾಡದಿದ್ದರೆ ಸಹ ಪ್ರಾಬ್ಲಮ್ ಉಂಟಂತೆ, ಮಾಡಿದರೆ ಸಹ ಪ್ರಾಬ್ಲಮ್ ಉಂಟಂತ. ಲಾಸ್ಟಿಗೆ ನನ್ನ ಅಪ್ಪನಿಗೆ ಆಪ್ರೇಷನ್ ಮಾಡುವ ಡಾಕ್ಟ್ರ್ ಇದ್ದಾರಲ್ವ, ಕಾಲಿನ ಆಪ್ರೇಷನ್ ಮಾಡುವ ಡಾಕ್ಟ್ರ್, ಅದು ಬೇರೆವೇ ಸಪರೇಟ್ ಡಾಕ್ಟ್ರ್ ಅದು, ಈ ಡಾಕ್ಟ್ರ್ ಅಲ್ಲ ಅದು. ಹಾಗೆ ಅವ್ರು ಹೇಳ್ತಾರೆ, ನಾವು ಹೇಳ್ತೇವೆ ಡಾಕ್ಟ್ರ್ ಆಪ್ರೇಷನ್ ಮಾಡಬೇಕಾ ಹೀಗೀಗೆಲ್ಲ ಹೇಳಿದ್ದಾರೆ. ಶೇ ಏನಾಗೋದಿಲ್ಲ ಅಂತ ಹೇಳ್ತಾರೆ. ಅದೊಂದು ಚಿಕ್ಕ ಆಪ್ರೇಷನ್, ಅದು ದೊಡ್ಡ ಆಪ್ರೇಷನ್ ಏನಾರ ಅಲ್ಲ, ಏನಾಗೋದಿಲ್ಲ, ನಾನು ಗ್ಯಾರಂಟಿ ಅಂತ ಹೇಳ್ತಾರೆ. ಆವಾಗ ನಮಗೆ ಹೋದ ಜೀವ ವಾಪಸ್ ಬಂದಾಗೆ ಆಗ್ತದೆ. ಹಾಗೆ ನಾವು ಆಪ್ರೇಷನ್ನಿಗೆ ರೆಡಿ ಮಾಡ್ತೇವೆ. ನೆಕ್ಸ್ಟ್ ಡೇ ಆಪ್ರೇಷನ್ ಆಗ್ತದೆ. ಆಪ್ರೇಷನ್ ಆದರೆ ಕೂಡ ನಾವು ಹೊರಗಡೆ ಕೂತ್ಕೊಳ್ಳುವಾಗ ನಮಗೆ ಈ ಡಾಕ್ಟ್ರು ಹೇಳಿದೆಲ್ಲ ಮೈಂಡಲ್ಲಿ ಉಂಟಲ್ಲ, ಏನೋ ಒಂಥರ ಭಯ ಅಂತ ಹೇಳಿದರೆ ನನಗೆ ಉಂಟಲ್ಲ ಆ ಟೈಮಲ್ಲಿ ಏನೋ ಒಂಥರ ಎಲ್ಲಿ ಈ ಊರು ಬಿಟ್ಟು ಎಲ್ಲಿಗಾದರೂ ಓಡಿ ಹೋಗುವಂತ ಆಗ್ತಾಯಿತ್ತು, ಅಷ್ಟು ಒಂಥರ ಟೆನ್ಷನ್ ಆಗ್ತಾಯಿತ್ತು. ನಾನು ಅಂದ್ಕೊಳ್ಳೋದು ಎಲ್ಲಿಯಾದರೂ ಏನು ಕೋಮಕ್ಕೆಲ್ಲ ಹೋದರೆ ಏನು ಮಾಡೋದು, ಅಲ್ಲದಿದ್ದರೆ ವೆಂಟಿಲೇಟ್ರ್ ಹಾಕಲಿಕ್ಕೆ ಆ ರೀತಿಯೆಲ್ಲ ಇದ್ದರೆ ಯಾಕೆ ಯಾಕೆಂತ ಹೇಳಿದರೆ ಐದು ವರ್ಷದ ಮೊದಲು ಆ ಒಂದು ಸೀರಿಯಸ್ ಸ್ಟೇಜಲ್ಲಿ ನನ್ನ ಅಪ್ಪ ಇದ್ದರು. ಒಂದು ತಿಂಗಳು ಕೋ ವೆಂಟಿಲೇಟ್ರಲ್ಲಿ ಇದ್ದರು ಅವರು. ಹಾಗೆ ವೆಂಟಿಲೇಟ್ರಲ್ಲಿ ಅಷ್ಟು ಸೀರಿಯಸ್ ಆಗಿತ್ತು, ಅವ್ರು ಬದುಕುದೇ ಗ್ಯಾರಂಟಿ ಇಲ್ಲ ಆಯಿತು. ಹಾಗೆ ನಮಗೆ ಆಯಿತು, ಪುನಃ ಅಲ್ಲಿಗೆ ಹೋದರೆ ಈ ಹಣಕ್ಕೆ ಏನು ಮಾಡೋದು, ಅಮ್ಮನ ಪರಿಸ್ಥಿತಿ ಎಲ್ಲ ನೆನೆಸಿ ನನಗೆ ತುಂಬ ಬೇಸರ ಆಯಿತು. ಅಮ್ಮವೇ ನೋಡಬೇಕಲ್ವಾ. ಹಾಗೆ ಹಾಗೆ ನಾವು ಹೊರಗಡೆ ಟೆನ್ಷನಲ್ಲಿ ಕೂತ್ಕೊಂಡಿದ್ವಿ. ಒಂದು ಅರ್ಧ ಗಂಟೆ ಅವರು ಥಿಯೇಟ್ರಲ್ಲಿ ಇದ್ವಿ. ಅರ್ಧ ಗಂಟೆ ನಾನೇನು ಮಾಡ್ತಾಯಿದ್ದೆ, ನನಗೆ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ನಾನು ದೇವರ ಭಜನೆ, ಕೊರಗಜ್ಜನ ಹಾಡು ಹಾಕೋದು, ಅಲ್ಲದಿದ್ದರೆ ಆ ದೇವರ ಹನುಮಾನ್ ಚಾಲೀಸ ಎಲ್ಲ ಹಾಕಿ ನಾನು ಕೂತ್ಕೊಳ್ತಾ ಇದ್ದೆ, ಒಂದು ಮನಸ್ಸಿಗೆ ಧೈರ್ಯ ಬರಲಿಕ್ಕೆ. ಆಪ್ರೇಷನ್ ಆಗಿ ಡಾಕ್ಟ್ರು ಬಂದರು, ಹುಷಾರಿದ್ದಾರೆ ಅವರು ಅಂತ ಹೇಳ್ತಾರೆ. ಆವಾಗ ಹೋದ ಜೀವ ವಾಪಸ್ ಬರ್ತದೆ. ಕೆಲವೊಂದು ಡಾಕ್ಟ್ರು ಏನು ಅಂತ ಹೇಳಿದರೆ, ಡಾಕ್ಟ್ರು ಒಳ್ಳೇದಿರ್ಬೋದು, ಅಲ್ಲದಿದ್ದರೆ ಎಲ್ಲ ಗೊತ್ತಿರುವ ಡಾಕ್ಟ್ರು ಕೂಡ ಆಗಿರ್ಬೋದು. ಸೀರಿಯಸ್ನೆಸ್ ಇದ್ದರೆ ಕೂಡ ಅದನ್ನು ಹೇಳುವ ರೀತಿ ಉಂಟಲ್ಲ, ಅದು ಬೇರೆ ರೀತಿಯಾಗಿರ್ತದೆ. ಈ ರೀತಿ ಶಾರ್ಪಾಗಿ ಯಾರು ಕೂಡ ಹೇಳುವುದಿಲ್ಲ ಅಲ್ಲ. ಅದು ಕೂಡ ಮೇಯ್ನಾಗಿ ಪೇಷಂಟ್ ಹತ್ರ. ನನಗೆ ಗೊತ್ತಿಲ್ಲ ಪೇಷಂಟ್ ಹತ್ರ ಈ ರೀತಿ ಹೇಳುವ ಡಾಕ್ಟ್ರು ನಾನು ಫಸ್ಟ್ ಟೈಮ್ ನೋಡಿದ್ದು. ಇವಾಗ ಪೇಷಂಟ್ ನನಗೆ ಇವಾಗ ಏನಾದರೂ ಒಂದು ಸೀರಿಯಸ್ ಇದ್ದರೆ ನನ್ನ ಒಟ್ಟಿಗಿದ್ದವ್ರ ಹತ್ರ ಹೇಳ್ತಾರೆ ಅಲ್ವ, ನನ್ನ ಹತ್ರ ಹೇಳುವುದಿಲ್ಲ, ನಾನು ಎಲ್ಲಿಯೋ ಹೆದರ್ತೇನ ಅಂತ. ಹಾಗೆ ಇದು ಹಾಗೆ ಅಲ್ಲ, ಇದು ಪೇಷಂಟ್ ಹತ್ರವೇ ಡೈರೆಕ್ಟ್ ಹೇಳೋದು. ನನಗೆ ಒಂಥರ ವಿಚಿತ್ರ ಅಂತ ಅನಿಸಿತು ಆ ಟೈಮಲ್ಲಿ. ಹಾಗೆ ಇದೊಂದು ಘಟನೆ ಲಾಸ್ಟ್ ಟೈಮ್ ಆಯಿತು ನಮಗೆ. ಹಾಗೆ ಕೆಲವು ಡಾಕ್ಟ್ರು ಎಷ್ಟು ಸೀರಿಯಸ್ನೆಸ್ ಇದ್ದರೂ ಕೂಡ ಆ ಪೇಷಂಟ್ ಹತ್ರ ಯಾವ ವಿಷಯ ಕೂಡ ಹೇಳುವುದಿಲ್ಲ. ಯಾಕೆಂತ ಹೇಳಿದರೆ ಅವರ ಇದ್ದ ಧೈರ್ಯ ಕೂಡ ಅದು ಲಾಸ್ ಆಗ್ತದೆ. ಅದೇ ಅಪ್ಪನ ಸ್ಥಾನದಲ್ಲಿ ನಾನೇನು ನಾನೇನಾದರೂ ಇರ್ತಿದ್ರೆ ನನ್ನ ಜೀವ ಆವಾಗಲೇ ಹೋಗ್ತಾ ಇತ್ತು. ನನಗೆ ಅದು ಕೇಳಿ ಏನು ತಡ್ಕೊಳ್ಳೋ ಶಕ್ತಿ ಅಂತೂ ಇಲ್ಲ. ಹಾಗೆ ಅಪ್ಪ ಆಮೇಲೆ ಹೇಳಿದರು ಆಪ್ರೇಷನ್ ಎಲ್ಲ ಆಗಿ ನನ್ನ ಸ್ಥಾನದಲ್ಲಿ ಬೇರೆ ಯಾರಾಗ್ತಿದ್ರೆ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾ ಇದ್ರು ಅಂತ. ಹಾಗೆ ಹಾಗೆಲ್ಲ ಆಯಿತು. ಹಾಗೆ ಕೆಲವೊಂದು ಸಲ ಕೆಲವೊಂದು ನಾನು ಎಲ್ಲರನ್ನು ಹೇಳುವುದಿಲ್ಲ, ಒಳ್ಳೊಳ್ಳೆ ಡಾಕ್ಟರ್ಸ್ನವರು ಎಷ್ಟೋ ಇದ್ದಾರೆ. ಕೆಲವೊಂದು ಡಾಕ್ಟ್ರು ಒಂದು ನಾನು ಹೇಳಿಲ್ಲ, ನೂರಲ್ಲಿ ಒಂದು ಹತ್ತು ಪರ್ಸೆಂಟೇಜ್ ಡಾಕ್ಟ್ರು ಈ ರೀತಿ ಇರ್ಬೋದು, ಇರ್ಬೋದಾ ಏನೋ. ಹಾಗೆ ಹಾಗೆ ಇದನ್ನೊಂದು ನಿಮ್ಮ ಜೊತೆ ಶೇರ್ ಮಾಡುವಂತ ಆಯ್ತು ಇವತ್ತು. ಹಾಗೆ ಹಾಗೆ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇವತ್ತಿನ ನನ್ನ ಪರ್ಸ್ನಲ್ ವಿಷಯ ನಿಮಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.